ಏನ್ರಿ ಲವ್ ಅಂದ್ರೆ ಏನ್ ಅನ್ಕೊಂಡಿದ್ದಾರೆ? ಬಟ್ಟೆ ಎಲ್ಲ ಬಿಚ್ಚಾಕಿ ಫೋಟೋ ಹೊಡೆದು ಒಬ್ಬನ ಕಳಿಸೋದು ಲವ್? ಅದನ್ನ ಯಾರು ಮಾಡ್ತಾರೆ? ವೇಶ್ಯರು ಮಾಡ್ತಾರೆ. ಒಬ್ಬನ ನಾನು ಪ್ರೀತಿ ಮಾಡ್ತಾ ಇದ್ದೀನಿ, ಅವನಿಗೆ ನನ್ನನ್ನು ಅವನೇ ತನ್ನನ್ನು ಒಪ್ಪಿಸ್ಕೊಡ್ತಿರಲ್ಲ. ಯಾವ ನಂಬಿಕೆಯ ಮೇಲೆ ನಿನ್ನನ್ನು ಹೆತ್ತು ಸಾಕಿ ಸಲಹಿ ಅನ್ನ ಕೊಟ್ಟು ಬಟ್ಟೆ ಕೊಟ್ಟು ವಿದ್ಯಾಭ್ಯಾಸ ಕೊಟ್ಟು ತ್ಯಾಗ ಮಾಡಿದಂತ ತಂದೆ ತಾಯಿಗಿಂತ ಅಧಿಕವಾಗಿ ಯಾರನ್ನಿವತ್ತು ಯವನಸ್ಥರು ನಂಬ್ತಾ ಇದ್ದಾರೆ ಗೊತ್ತಾ ನಿಮಗೆ? ಸರ್, ಇದೇ ಭಾರತ ದೇಶದಲ್ಲಿ ಪ್ರತಿ ವರ್ಷ ಫಿಫ್ಟೀನ್ ಮಿಲಿಯನ್ ಅಬಾರ್ಷನ್ಸ್ ಆಗ್ತದೆ. ಹದಿನೈದು ಲಕ್ಷ ಅಬಾರ್ಷನ್ಸ್ ಆಗ್ತದೆ. ಆ ಹದಿನೈದು ಲಕ್ಷದಲ್ಲಿ ಏಯ್ಟಿ ಒನ್ ಪರ್ಸೆಂಟ್, ಎಂಬತ್ತೊಂದು ಪರ್ಸೆಂಟ್, ಹತ್ತೊಂಬತ್ತು ಪರ್ಸೆಂಟ್ ಮಾತ್ರ ಅನ್ಎಕ್ಸ್ಪೆಕ್ಟೆಡ್ ಆಗಿ ಎದುರು ನೋಡದೆ ಅಬಾರ್ಷನ್ ಆಗೋದು. ಇನ್ನು ಎಂಬತ್ತ ಒಂದು ಪರ್ಸೆಂಟ್ ಎಷ್ಟು ವಯಸ್ಸಿನವ್ರು ಗೊತ್ತಾ? ಹದಿನಾಲ್ಕು ವಯಸ್ಸಿನಿಂದ ಇಪ್ಪತ್ತ ಆರು ವಯಸ್ಸಿನ ಒಳಗೆ ಹೆಣ್ಣು ಮಕ್ಕಳು ಎಂಬತ್ತೊಂದು ಪರ್ಸೆಂಟು ಅಲ್ಲಲ್ಲಿ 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 ಯಾರ್ಯಾರನ್ನೋ ನಂಬಿ ಏ ಮಾರಿ ತಮ್ಮ ಶೀಲವನ್ನ, ವರ್ಜಿನಿಟಿಯನ್ನ ಕಳ್ಕೊಂಡು. ಕೆಲವರಿಗೆ ಏನ ಶೀಲ ಅಂದ್ರೆ ಏನ್ ಪಾಸ್ಟರ್, ಪಕ್ಕದಲ್ಲಿ ಅವರಲ್ಲ ಅವ್ರ ಅಂತಾರೆ. ನಾನು ಹೇಳಿ, ಒಂದು ಯವನಸ್ಥನಿಗೆ, ಒಂದು ಯವನಸ್ಥೆಯ ಲೈಫಲ್ಲಿ ದೇವರು ನಿನ್ನನ್ನು ಉಪಯೋಗ ಮಾಡಬೇಕು ಅನ್ನಂತಂದ್ರೆ, ಮರಿಯಳು ಕನ್ನಿಕೆಯಾಗಿ ತನ್ನ ಶುದ್ಧ ಕನ್ನಿಕೆಯನ್ನ ಅವಳು ಕಾಪಾಡ್ಕೊಂಡಿದ್ಲು. ಅವಳು ಯವನಸ್ಥಳಾಗಿದ್ಲು, ಸೌಂದರ್ಯವಾಗಿದ್ಲು. ಜಗತ್ ರಕ್ಷಕನಿಗೆ ಸ್ತೋತ್ರ ಜನ್ಮ ಕೊಡುವಂತ ತಾಯಾಗಿ ದೇವರು ಮರಿಯಳನ್ನ ಆರಿಸ್ಕೊಂಡ. ಯಾಕೆ ಗೊತ್ತಾ? ತನ್ನ ಶುದ್ಧತೆಯನ್ನ, ಕನ್ನಿಕತ್ವೆಯನ್ನ ಕಾಪಾಡ್ಕೊಂಡಿದ್ಲು. ಇಲ್ಲಿ ಕೆಲವೊಬ್ರು ಕುಳಿತಿದ್ದೀರಾ, ನಿಮಗೆ ಗೊತ್ತದೆ, ಒಂದ, ಎರಡ, ಮೂರ, ನಾಲ್ಕ, ಏನಮ್ಮ ನೀನೇನು ಆಟ ಸಾಮಾನ? ಸಹೋದರ, ನಿನ್ನ ಜೊತೆಯಲ್ಲಿ ಒಂದು ಅಕ್ಕ, ನಿನ್ನ ಜೊತೆಯಲ್ಲಿ ಒಂದು ತಂಗಿ, ನೀನು ಒಂದು ತಾಯಿ ಅದೇ ಹಾಲು ಕುಡಿದು ಬೆಳೆದಿರೋನಲ್ವಾ? ಒಂದು ಹೆಣ್ಣಿನ ಲೈಫನ್ನ ಹಾಳು ಮಾಡಬೇಕು ಅಂತ ಮನಸ್ಸಿಟ್ಟು ನೀನು ಮೋಹವಾಗಿ ಎದ್ದರೆ ನಿನ್ನ ಲೈಫಲ್ಲಿ ಮದುವೆ ಆದ್ಮೇಲೆ, ನೀನ್ ಯಾರನ್ನ ಮದುವೆ ಆಯ್ತೀಯೋ, ಎಷ್ಟನೇ ಅವಳು ಮದುವೆ ಆಯ್ತೀಯೋ ಗೊತ್ತಿಲ್ಲ, ಮದುವೆ ಆದ್ಮೇಲೆ ಬದುಕಿರೋ ತನಕ ನೀನು ಮಾಡಿದಂಥ ತಪ್ಪು ನಿನ್ನ ಲೈಫಲ್ಲಿ ನಿನ್ನ ನಿಂಬಾಲಿಸ್ಕೊಂಡು ಬರ್ತದೆ ಪ್ರತಿ ದಿವಸ. ಸ್ತೋತ್ರ. ಇಪ್ಪತ್ತ ಎಂಟು ಯವನಸ್ಥರು ಅಲ್ಲಲ್ಲಿ ದೇಶದಲ್ಲಿ ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ. ಕಳೆದ ವರ್ಷ ಮಾತ್ರ ಒಂದು ಲಕ್ಷದ ಹದಿನೇಳು ಸಾವಿರದ ಏಳ್ನೂರ ಎಪ್ಪತ್ತು ಯವನಸ್ಥರು ಭಾರತದಲ್ಲಿ, specially seventy percent of them were young girl.